ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಅರ್ಜಿದಾರರು ಕಾರ್ಪೊರೇಷನ್ನಲ್ಲಿ ಏನು ಮನವಿ ಸಲ್ಲಿಸಿದ್ದಾರೆ ಅಂದರೆ, ಎಸ್ ಬಿ ಐ ಎದುರುಗಡೆ ಇರ್ತಕ್ಕಂಥ ಜಾಗನ ಅದು ಸಾರ್ವಜನಿಕ ಸ್ವತ್ತು ಮತ್ತು ಮುನ್ಸಿಪಲ್ ಕಾರ್ಪೊರೇಷನ್ಗೆ ಸೇರಿರ್ತಕ್ಕಂಥ ಸ್ವತ್ತು ಅಂತ ಭಾಳ ಹಿಂದಿನಿಂದಲೂ ಕೂಡ ಅದನ್ನು ಫೈಟ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅಧಿಕೃತವಾಗಿ ಕೆಲವು ಜನ, ಆರು ಜನ ಪಿಟಿಷನರ್ಸ್ ಅರ್ಜಿದಾರರು ಈಗ ಕಾರ್ಪೊರೇಷನ್ನಿಗೂ ಅರ್ಜಿ ಕೊಟ್ಟಿದ್ದಾರೆ. ಏನು, ಇದು ಕಾರ್ಪೊರೇಷನ್ನಿಗೆ ಸೇರಿರ್ತಕ್ಕಂಥ ಸ್ವತ್ತು, ನಮ್ಮ ಸ್ವಹಿತಾಸಕ್ತಿ ಏನೂ ಇಲ್ಲ ಇದರಲ್ಲಿ, ಅಂದರೆ ಅರ್ಜಿದಾರದ್ದು. ಕಾರ್ಪೊರೇಷನ್ಗೆ ಸೇರಿದ ಸ್ವತ್ತನ್ನು ಕಾರ್ಪೊರೇಷನ್ ಹೆಸರಲ್ಲಿ ಇಡಬೇಕು ಅಂತಕ್ಕಂಥದ್ದು ಅರ್ಜಿದಾರರ ಮೂಲ ಆಶಯ. ಅದೇನಾಗಿತ್ತು ಹಿಂದೆ, ಆರು ಪಾಯಿಂಟ್ ಇಪ್ಪತ್ತು ಇಂಟು ಒಂದು ಪಾಯಿಂಟ್ ಇಪ್ಪತ್ತು ಮೀಟ್ರಷ್ಟು ಅಳತೆಗೆ ಮಾತ್ರ ಖಾತೆ ಇದ್ದಿದ್ದಾಗಿತ್ತು. ಅದರ ಹಿಂದ್ಗಡೆ ಇರ್ತಕ್ಕಂಥದ್ದು ಜಾಮಿಯಾ ಮಸೀದಿ. ಈ ಕಡೆ ಎಸ್ ಬಿ ಐ ಇದೆ, ಅನೇಕ ಹೋಟೆಲ್ಗಳಿದೆ, ಜೆರಾಕ್ಸ್ ಅಂಗಡಿಗಳಿದ್ದಾವೆ, ತುಂಬಾದಷ್ಟು ಈ ಕಡೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇದೆ. ಸಿ ಡಿ ಪಿ ಪ್ಲ್ಯಾನಲ್ಲಿ ಅದನ್ನು ಪಾರ್ಕ್ ಅಥವಾ ಮೈದಾನ ಅಂತ ಹೇಳಿ ತೋರಿಸಿದ್ದಾರೆ ಎದುರುಗಡೆ ಜಾಗನ. ಅಷ್ಟು ದೊಡ್ಡ ಜಾಗವನ್ನು ಸಿ ಡಿ ಪಿ ಪ್ಲ್ಯಾನಿಂಗ್ ಮಾಡುವ ಸಂದರ್ಭದಲ್ಲಿ ಖಾಲಿ ಇದ್ದಿತ್ತು. ಉದ್ದೇಶ ಏನು ಅಂತ ಹೇಳಿ ಮುನ್ಸಿಪಾಲ್ಟಿಗೆ ಗೊತ್ತಿತ್ತು ಮತ್ತು ಅದನ್ನು ಮುಂದೆ ಹೇಗೆ ಉಪಯೋಗಿಸಬೇಕು ಎನ್ನುವಂತಹ ಮೂಲಭೂತ ಆಶಯವೂ ಕೂಡ ಸಿ ಡಿ ಪಿ ಪ್ಲ್ಯಾನ್ನಲ್ಲಿ ನಮೂದು ಮಾಡಲಾಗಿದೆ. ಅದರ ಅರ್ಥ ಏನು? ಇದನ್ನು ಮಾಡ್ತಕ್ಕಂಥವ್ರು ಯಾರು? ಎಲ್ಲ ಅಧಿಕಾರಿಗಳು ಸೇರಿ ಸೇರ್ ಸೇರಿಕೊಂಡೇ ಮಾಡೋದು. ಒಂದು ಸೂಡ ಇರ್ಬೋದು, ಡಿ ಸಿ ಇರ್ಬೋದು, ಮುನ್ಸಿಪಲ್ ಅಥಾರಿಟೀಸ್ ಇರ್ಬೋದು, ಎಲ್ಲ ಸೇರೇ ಮಾಡ್ತಾರೆ. ಸೇರಿ ಮಾಡಬೇಕಾದ್ರೆ ಅವರಿಗೆ ಗೊತ್ತಿತ್ತಾ ಇದು ಮುಸ್ಲಿಮರಿಗೆ ಸೇರಿರ್ತಕ್ಕಂಥ ಜಾಗ ಯಾವುದು? ಸುನ್ನಿ ವಕ್ಫ್ ಬೋರ್ಡ್ ಅವರಿಗೆ ಸೇರಿರ್ತಕ್ಕಂಥದ್ದು ಇಲ್ಲ. ಕೇವಲ ಆರು ಪಾಯಿಂಟ್ ಇಪ್ಪತ್ತಡಿ ಮೀಟ್ರು, ಒಂದು ಪಾಯಿಂಟ್ ಇಪ್ಪತ್ತು ಮೀಟ್ರು ಜಾಗ ಮಾತ್ರ ಇತ್ತು, ಅದನ್ನು ಬಿಟ್ಟು ಮಾಡಿದ್ದಾರೆ.
ಅಂದರೆ ಆ ರೀತಿ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅದು ಮುನ್ಸಿಪಲ್ ಪ್ರಾಪರ್ಟಿಯೇ ಆಗಿತ್ತು. ಇದು ಪ್ರತಿಯೊಬ್ಬರು ನಾಗರಿಕರು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಆಮೇಲೆ ಖಾತೆ ಹೇಗೆ ಮಾಡಿದರು? ಹೆಚ್ಚುವರಿ ಜಾಗ ಅಂತ ಬರೆದ್ರು. ಎಲ್ಲಾದರೂ ನೀವು ಖಾತೆ ಮಾಡೋ ಸಂದರ್ಭದಲ್ಲಿ ಯಾರದ್ದೇ ಹೆಸರು ನಿಮ್ಮ ಪ್ರಾಪರ್ಟಿಗೆ ಸಂಬಂಧಿದ್ದ ಸಂಬಂಧಪಟ್ಟಿದ್ದಾಗಲಿ, ನಂದಕ್ಕೆ ಸಂಬಂಧಪಟ್ಟಿದ್ದಾಗಲಿ, ಮತ್ತೊಬ್ಬರದ್ದಾಗಲಿ, ಮೂವತ್ತು ಇಂಟು ನಲವತ್ತು ಅಂತ ಬರೀತಾರೆ ಖಾತೆನಲ್ಲಿ, ಅರವತ್ತು ಇಂಟು ನಲವತ್ತು ಅಂತ ಬರೀತಾರೆ. ಅದು ಬರೆದು ಮತ್ತೆ ಹೆಚ್ಚುವರಿ ಜಾಗ ಅಂತ ಬರೀತಾರ? ನಾನು ಹೇಳೋದು ಸಾರ್ವಜನಿಕರು ವಿಶ್ಲೇಷಣೆ ಮಾಡಬೇಕಿದು. ಕೋರ್ಟ್ ವ್ಯವಹಾರ ಬೇರೆ, ಅಲ್ಲಿ ಅವ್ರೇನೋ ತೀರ್ಪು ಕೊಡ್ತಾರೆ, ಅದ್ರ ಮೇಲೆ ಅವ್ರು ರಿಟ್ಟೋ ಮತ್ತೊಂದು ಹಾಕ್ತಾರೆ, that is different.
ಈ ಬಾಕ್ಸ್ ಡ್ರೈನೇಜ್ ಹೊಡೆದಿರಲ್ಲ, ಅಲ್ಲಿಂದ ಮುಂದಿನ ಬಾಕ್ಸ್ ಡ್ರೈನೇಜ್ ಮಾಡಿದಾರಲ್ಲ, ಅಲ್ಲಿಂದ ಮುಂದಿನ.
ಆ ಮುಂದೆ ಮುಂದೆ ಈಗ ನಾನು ಹೇಳೋದು ಹೆಚ್ಚುವರಿ ಜಾಗ ಅಂತ ಬರೆಯೋದಕ್ಕೆ ಯಾವ ಯಾವ ಕಮಿಷನರಿಗೆ ಎಲ್ಲಿಂದ ಅಧಿಕಾರ ಬರುತ್ತೆ? ಹೆಚ್ಚುವರಿ ಜಾಗ ಅಂದರೆ ಎಷ್ಟಕ್ಕೆ ಸೀಮಿತವಾಗಿದೆ? ಅದಕ್ಕೊಂದು ಡೈಮೆನ್ಷನ್ ಬೇಡವಾ? ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅನ್ನೋ ಶೆಡ್ಯೂಲ್ ಬೇಡವಾ? ಅಂಥದ್ದೇನೂ ಇಲ್ಲ. ಆದರೆ ಆರು ಇಂಟು ಇಪ್ಪತ್ತು ಒಂದು ಇಂಟು ಇಪ್ಪತ್ತು ಎನ್ನುವಂತಹ ಆ ಖಾತಾ ವಿಸ್ತೀರ್ಣ ಜಾಗ ಏನಿದೆ ಅದಕ್ಕೆ ಲಗತ್ತಾಗಿ ಮೂವತ್ತೇಳು ಸಾವಿರ ಅಡಿ ಜಾಗವನ್ನು ಸೇರಿಸ್ತಾರೆ, ಚದರ ಅಡಿ ಜಾಗವನ್ನು ಸೇರಿಸ್ತಾರೆ. ಇದು ಎಲ್ಲಿಂದ ಹೇಗೆ ಸೇರ್ಪಡೆ ಆಯಿತು ಅಂತಕ್ಕಂಥದ್ದು ತೀರಾ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಚಾರ. ಈಗ ಫಾರ್ ಎಕ್ಸಾಂಪಲ್ಲು ಕಾರ್ಪೊರೇಷನ್ನಲ್ಲಿ ಬರೀತಾರೆ, ನಾವು ಅಡ್ವೊಕೇಟ್ ಅದು ಒಪಿನಿಯನ್ ತೊಗೊಂಡಿದ್ದೇವೆ ಅಂತ ಹೇಳಿ. ನಾನು ಹೇಳೋದಿಷ್ಟು, ಅಡ್ವೊಕೇಟು ಒಪಿನಿಯನ್ ಕೊಡ್ತಾರೆ, ಆದರೆ ಕಾರ್ಪೊರೇಷನ್ನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಖಾತೆ ಮಾಡಬೇಕಾದ್ರೆ ಕಾನೂನಿನ ಅನುಗುಣವಾಗಿ ಮಾಡಬೇಕೇ ಹೊರತು ನಾನೇನೋ ಒಪಿನಿಯನ್ ಕೊಟ್ಟೆ ಅಂತ ಹೇಳಿ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಅಡ್ವೊಕೇಟ್ ಒಪಿನಿಯನ್ ಒಂದು ಟೂಲಾಗಿ ಉಪಯೋಗಿಸ್ಬೋದು, ಅಷ್ಟು ಬಿಟ್ಟರೆ ಅದೇ ಫೈನಲ್ ಅಲ್ಲ. ನೀವು ಅದನ್ನೇ ಫೈನಲ್ ಮಾಡಿದರೆ ಏನಾಗುತ್ತೆ? ಕಮಿಷನರ್ ತನ್ನ ಪವರನ್ನು ಅಡ್ವೊಕೇಟಿಗೆ ಡೆಲಿಗೇಟ್ ಮಾಡ್ದಂಗೆ ಆಗುತ್ತೆ. ಅವರನ್ನು ಒಪಿನಿಯನ್ ಅವರಿಂದ ಒಪಿನಿಯನ್ ತೊಗೊಂಡು ಇವರೇನೋ ಅವ್ರು ಹೇಳ್ದಂಗೆ ಬರೆಯೋದು, that is wrong. ಹಾಗಾಗಬಾರ್ದು. ಡಿ ಸಿ ಅವರು ಏನೋ ಹೇಳಿದರು, ಮೌಖಿಕವಾಗಿಯೋ ಅಥವಾ ಲಿಖಿತವಾಗಿಯೋ ಏನೋ ಹೇಳಿದರು ಅಂತ ಹೇಳಿದರು ಕೂಡ ಕಾರ್ಪೊರೇಷನ್ನಲ್ಲಿ ಖಾತೆಯನ್ನು ಬದಲಾವಣೆ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಖಾತೆ ಮಾಡ್ತಕ್ಕಂಥ ಅಧಿಕಾರ ನೂರ ಹದಿನಾಲ್ಕರಲ್ಲಿ ನೂರ ಹದಿನಾಲ್ಕು ಎನಲ್ಲಿ ಕಮಿಷನರಿಗೆ ಮಾತ್ರ ಇರ್ತಕ್ಕಂಥದ್ದು. ಡಿ ಸಿ ಅವರು ಹೆಚ್ಚಿನ ಏನು ಹೇಳ್ಬೋದು, ಕಾನೂನು ಪ್ರಕಾರ ಕೈಗೊಳ್ಳಿ, ಕ್ರಮ ಕೈಗೊಳ್ಳಿ ಅಂತ ಹೇಳ್ಬೋದು. ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂದರೆ ಆವಾಗ ಮತ್ತೆ ಕಮಿಷನರ್ ಮೇಲೆ ಹೆಚ್ಚಿನ ಜವಾಬ್ದಾರಿ ಬರ್ತದೆ. ಆರು ಪಾಯಿಂಟ್ ಇಪ್ಪತ್ತು ಒಂದು ಪಾಯಿಂಟ್ ಆರು ಇಪ್ಪತ್ತು ಒಂದು ಇಪ್ಪತ್ತು ಇರೋದನ್ನು ಮೂವತ್ತೇಳು ಸಾವಿರ ಚದರಡಿ ಜಾಗ ವಿಸ್ತೀರ್ಣಕ್ಕೆ ನಮೂದು ಮಾಡ್ತಾರೆ ಅಂತ ಹೇಳಾದರೆ ಅದಕ್ಕೆ ಆಧಾರಗಳು ಬೇಕು.
ಆಧಾರಗಳು ಬೇಕು. ಈಗ ಫಾರ್ ಎಕ್ಸಾಂಪಲ್, ಆ ಕಡೆ ಜಾಮಿಯಾ ಮಸೀದಿನಲ್ಲಿ ಅವರು ತಮಗೆ ಬೇಕಾಗಿರ್ತಕ್ಕಂಥ ಬೇಕಾದಷ್ಟು ಹಬ್ಬ ಹರಿದಿನ ಇತ್ಯಾದಿಗಳನ್ನೆಲ್ಲ ಮಾಡ್ತಾರೆ, ಅದಕ್ಕೇನು ಪರ್ಮಿಷನ್ ತೊಗೊಳ್ಳೋದಿಲ್ಲ. ಆದರೆ ಈ ಕಡೆ ಜಾಗಕ್ಕೆ ಬಂದಾಗ ನಮಾಜು ಮತ್ತೊಂದು ಮಾಡೋದಕ್ಕೆ ಮುನ್ಸಿಪಲ್ ಪರ್ಮಿಷನ್ ಬೇಕಾಗತ್ತೆ. ಪರ್ಮಿಷನ್ ಯಾಕೆ ಬೇಕು? ಅದು ಸಾರ್ವಜನಿಕ ಸ್ವತ್ತು, ಅಲ್ಲಿ ಮಾಡ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳಿಗೂ ಕೂಡ ಕಮಿಷನರ್ದು, ಪೊಲೀಸಿಂದು, ಡಿ ಸಿ ಅವ್ರದ್ದು, ಸಂಬಂಧಪಟ್ಟವ್ರದ್ದು ಪರ್ಮಿಷನ್ ಬೇಕು. ಅಂದರೆ ಆ ಜಾಗ ಅವರಿಗೆ ಸೇರಿದ್ದಲ್ಲ ಅನ್ನೋದು ಕ್ಲೀನಾಗಿ ಮಂದಟ್ಟಾಗತ್ತೆ. ಅವ್ರು ಯಾವುದೋ ಒಂದು ಗೆಜೆಟ್ ನೋಟಿಫಿಕೇಷನ್ ಹಿಡ್ಕೊಂಡು ತೋರಿಸ್ತಾರೆ, ಆದರೆ ಆ ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಏನಿದೆ, ಈ ಜಾಗ ಅಂತ ಹೇಳೋದಕ್ಕೆ ಐಡೆಂಟಿಫಿಕೇಷನ್ ಇಲ್ಲ. ಯಾವ್ಯಾವ ಅಶೋರ್ ಮಹಲ್ ಅಂತನೋ
ಅಸರ್ ಮಹ ಅಸರ್ ಮಹಲ್ ಇದು.
ಅಸ್ಸಾಂ.
ಅಸರ್ ಮಹಲ್ ಅಂತನೋ ಏನೋ ತೋರಿಸುತ್ತೆ ಬಂದರ್ ಖಾನ್. ಆದರೆ ಅದೆಲ್ಲಿದೆ? ಅದು ಇರೋದು ಅಮೀರ್ ಅಹಮದ್ ಸರ್ಕಾರ ಹತ್ರ ಇದೆ. ಅಂದರೆ ಸಾರ್ವಜನಿಕರು ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ಬೇಕು ಅಂತಂದರೆ, ಸಮಾಜದ ಅಥವಾ ಗೌರ್ಮೆಂಟ್ ಸರ್ಕಾರಿ ಸ್ವತ್ತೇನಿದೆ ಅದನ್ನು ಸರ್ಕಾರಿ ಸ್ವತ್ತಾಗಿ ಉಳಿಸ್ಕೋಬೇಕು ಹೇಳೋದಾದರೆ ಯಾವುದೋ ಜಾಗವನ್ನು ಯಾರೋ ಕಬಳಿಸುವಂತಹ ಯಾವತ್ತೂ ಆ ಕ್ರಿಯೆಯನ್ನು ನಾವು ಬೆಂಬಲಿಸಬಾರ್ದು ಅನ್ನೋದಕ್ಕಾಗಿ ನಾವು ಈ ದಿವಸ ಸಾರ್ವಜನಿಕವಾಗಿ ಈ ವಿಚಾರ ಎಲ್ಲರಿಗೂ ಗೊತ್ತಿರಲಿ ಅಂತ ಹೇಳೋದಕ್ಕಾಗಿ ಅವರು ಪ್ರೆಸ್ ಮೀಟನ್ನು ಕರೆದಿದ್ದಾರೆ. ಇದರಲ್ಲಿ ಸುಮಾರಷ್ಟು ಅನಾಮಲೀಸು ಕಂಡು ಬರ್ತಾ ಇದೆ. ಖಾತೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಅನಾಮಲೀಸ್ ಇದೆ. ಇದರಲ್ಲಿಂದ
ಈ ಸುನ್ನಿ ಜಮ ಮಸೀದಿ ಹೆಚ್ಚುವರಿ ಜಾಗ
ಈ ಖಾತೆನಲ್ಲೂ ಹಾಗೆ ಮಾಡಿದ್ದಾರೆ. ಫಾರಂ ತ್ರೀ ಅಪ್ಲಿಕೇಶನ್ನಲ್ಲಿ ಇವರು ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಅಪ್ಲಿಕೇಶನ್ ಕೊಟ್ಟಾರೆ.
Eidgah ಸುನ್ನಿ ವಕ್ಫ್ ಸ್ವತ್ತು, ಜಾಮಿಯಾ ಮಸೀದಿ ಹೆಚ್ಚುವರಿ ಆಸ್ತಿ. ಈಗ ನೀವು ಎಷ್ಟೋ ಆಸ್ತಿನಲ್ಲಿ ಮನೆ ಕಟ್ಟೋದಕ್ಕೆ ಒಂದು ಸೈಟ್ ತೊಗೊಂಡಿದ್ದೀರಿ ಅಂತಂದರೆ ಜೊತೆಗೆ ಹೆಚ್ಚುವರಿ ಆಸ್ತಿ ಅಂತ ಬರ್ಕೊಡೋಕೆ ಬರುತ್ತಾ? ನಿಮಗೆ ಬರೋದದ್ದು ಯಾರಿಗೂ ಬರೋದಿಲ್ಲ. ಅದು ಮಾಡೋದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಈಗ ಅದನ್ನು ಹೆಚ್ಚುವರಿ ಆಸ್ತಿ ಅಂತ ಒಂದು ಸರಿ ಸೇರಿಸೋದು, ಆಮೇಲೆ ಅದನ್ನು ಅಳತೆ ಮಾಡಿ ಅಂತ ಹೇಳಿ ಅಳತೆ ಮಾಡಿಸಿ ತಮಗೆ ಮನಸ್ಸಿಗೆ ಬಂದಂಗೆ ಅಳತೆ ತೋರಿಸೋದು, ಆ ನಂತರ ಕಮಿಷನ್ರಿಗೆ ಅರ್ಜಿ ಕೊಡೋದು, ಅಲ್ಲಿ ನೋಡಿ ಸ್ವಾಮಿ ಸರ್ವೆ ಅವರು ಇಷ್ಟು ಒತ್ತುವರಿ ಮಾಡಿದ್ದಾರೆ ಅಂತಿದೆ, ಇದು ನಾವು ಅನಾದಿ ಕಾಲದಿಂದ ಒತ್ತುವರಿ ಮಾಡಿದ್ದು ಅಂತ ಹೇಳಿ ಖಾತೆ ಮಾಡಿಸೋದು. ಈ ರೀತಿ ಆಗ್ಬಿಟ್ರೆ ಸರ್ಕಾರಿ ಸ್ವತ್ತು ಎಲ್ಲಿ ಉಳಿಯುತ್ತೆ? ಯಾರು ಅದರ ಜವಾಬ್ದಾರಿ ತಗೋಬೇಕು? ಏನಾದರೂ ಈ ಥರ ಅನಾಮಲೀಸ್ ಆದಾಗ ಸರ್ಕಾರಿ ಸ್ವತ್ತು ಉಳಿಯೋದಿಲ್ಲ, ಯಾರೋ ಕಬಳಿಸ್ಕೊಂಡು ಹೋಗ್ತಾರೆ. ಆದರೆ ಸರ್ಕಾರಿ ಸ್ವತ್ತನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ, ಪ್ರಜೆಯ ಕರ್ತವ್ಯ. ಆ ಕಾರಣಕ್ಕಾಗಿ ಇವತ್ತು ಅರ್ಜಿದಾರರು ಏನಿದ್ದಾರೆ ಸೂಕ್ತ ಕ್ರಮ ಕೈಗೊಳ್ಳಿ, ಈ ರೀತಿ ತಪ್ಪು ಒಪ್ಪುಗಳಿಂದ ಕೂಡಿರ್ತಕ್ಕಂಥ ಖಾತೆಯನ್ನು ರದ್ದು ಮಾಡಿ ಹಳೆ ಖಾತೆ ಏನಿದೆ ಆರು ಪಾಯಿಂಟ್ ಇಪ್ಪತ್ತು ಒಂದು ಇಪ್ಪತ್ತು ಅದನ್ನು ಇಡೋದಕ್ಕೆ ತಮ್ಮದೇನು ತಕರಾರಿಲ್ಲ. ಅಲ್ಲಿ ಏನು ಬೇಕಾದರೂ ಮಾಡಿಕೊಳ್ಳಿ, ಅವರು ಪೂಜೆ ಪುನಸ್ಕಾರ ನಮಾಜು ವಗೇರೆ ಮಾಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಅವರು ಅರ್ಜಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಪ್ರೆಸ್ ನೋಟನ್ನು ಕೂಡ ತಮಗೆ ಒಂಚೂರು ರೆಡಿ ಮಾಡಿಕೊಡಿ ಅವರಿಗೆ. ಯಾಕಂದರೆ
ಕೋರ್ಟ್ ಏನು ಹೇಳುತ್ತೆ ಸರ್?
ಕೋರ್ಟ್ ಏನೂ ಹೇಳ್ಬೋದು ಸರ್, ಕೋರ್ಟು ಏನು ಹೇಳುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಇದೊಂಥರ ಆಸ್ಪತ್ರೆಗೆ ಹೋದಾಗೆ
ಅಲ್ಲ, ಈಗ ಕೋ ವಿಚಾರ ಕೋರ್ಟಲ್ಲಿ ಇದ್ದಾಗ ಬರಿಬೋದಾ ಸರ್?
ಅಲ್ಲ. ಕೋರ್ಟಾಗಿದ್ದಾಗಂದರೆ ನೀವು ಇದನ್ನು ವಿಷಯ ಬರೆಯೋದಕ್ಕೆ ಏನು ತೊಂದರೆ ಇಲ್ಲ. ಯಾವತ್ತೂ ನಾವು ಕೋರ್ಟಿನ ತೀರ್ಪಿಗೆ ಟೀಕೆ ಟಿಪ್ಪಣಿಗಳನ್ನು ಬರಿಬಾರ್ದು. ವಾಸ್ತವ ಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ಜನರಿಗೆ ಮಂದಟ್ಟಾಗೋದಕ್ಕೆ ಮಾತ್ರ ಕರೆದಿರ್ತಕ್ಕಂಥ ಪ್ರೆಸ್ ಮೀಟ ಹೊರತು ಇದು ಬೇರೆ ಯಾವುದೇ ವಿಚಾರಕ್ಕಲ್ಲ. ವಿಷಯ ಹೀಗಿದೆ, ಟೀಕೆ ಏನಾಗೋದಿಲ್ಲ. ನೀವು ಬರೆಯತಕ್ಕಂಥದ್ದು ಕಾನೂನಿನ ಪ್ರಕಾರ ನಿಮಗೆ ಅಷ್ಟೊಂದು ಇದಿಲ್ಲದೆ ಹೋದರೂ ಆ ಇದ್ರ ಪ್ರಕಾರ ಬರೆದಿದ್ದೆ, ಯಾವುದು ದಾಖಲಾತಿಗಳ ಆಧಾರದ ಮೇಲೆ ಬರೆಯೋದಕ್ಕೆ ಏನು ತೊಂದರೆ ಇಲ್ಲ. ಹೀಗೆಲ್ಲ ಇದೆಯಲ್ಲ, ಇದ್ರ ಬಗ್ಗೆ ಏನು ವ್ಯವಸ್ಥೆ ಇದು, ನಮ್ಮ ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ, ಇದ್ರ ಬಗ್ಗೆ ಯಾಕೆ ಸಂಬಂಧಪಟ್ಟವರು ಕ್ರಮ ತಗೋಬಾರ್ದು, ಆ ರೀತಿ ಬರೆಯೋದಕ್ಕೆ ಏನು ತೊಂದರೆ ಇಲ್ಲ. ನೀವು ಹೀಗೆ ಬರಿಬೇಕು ಅಂತ ಕಂಪೇಲ್ ಮಾಡೋಕ್ಕೆ ಬರೋದಿಲ್ಲ.
ಅಲ್ಲ, ನೀವು ಹೇಳಿದ್ಮೇಲೆ ಹಾಗೆ ಬರಿಬೇಕಾಗತ್ತಲ್ಲ ಸರ್?
ಅಲ್ಲಲ್ಲ, ವಿಷಯ ಗಮನಕ್ಕೆ ತಂದಿದ್ದೇನೆ, ಅದನ್ನೇ ಬರೀರಿ.
ನೀವು ಏನು ಹೇಳಿದಿರ ಅದನ್ನೇ ಬರಿಬೇಕಾಗತ್ತೆ.
ಈಗ ನಾನು ಹೇಳಿದ್ದನ್ನು ಬರೆಯೋದಕ್ಕೆ ಏನು ತೊಂದರೆ ಇಲ್ಲ. ಈಗ ಯಾವುದೋ ಒಂದು ವ್ಯವಸ್ಥೆಯ ಅಡಿನಲ್ಲಿ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಾಗೆ ಒಂದು ಎಂಟ್ರಿ ಮಾಡ್ತೀರಿ ಅಂತ ಹೇಳಾದರೆ ಆ ಎಂಟ್ರಿಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳ ಅವಶ್ಯಕತೆ ಭಾಳ ಇರುತ್ತೆ. ತದನಂತರ ಅದು ಮತ್ತೆ ಮತ್ತೆ ಜಾಸ್ತಿ ಆಗ್ತಾದೆಯೋ ಕಮ್ಮಿ ಆಗ್ತದೆಯೋ ಅಂತ ಹೇಳ್ತಾ ಹೇಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ದಾಖಲೆಗಳನ್ನು ಆಧರಿಸಿಯೇ ನಾವು ಮಾಡಬೇಕಾಗತ್ತೆ. ಆದ್ದರಿಂದ ಈ ಸಾರ್ವಜನಿಕ ಸ್ವತ್ತಿನ ಬಗ್ಗೆ ಅಧಿಕಾರಿಗಳು ಯಾವ ರೀತಿಯಾಗಿ ಗಮನ ಹರಿಸಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟು ನಾನು ತಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ.
ನೀವು ರೈಟಿಂಗಲ್ಲಿ ಕೊಟ್ಟಿದ್ರೆ ಚೆನ್ನಾಗಿರೋದು.